ಎಲ್ರಿಗೂ ನಮಸ್ಕಾರ. ಮ್ಯಾಥ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊನ್ನೆ ದಿನ ನಾವು ಇಂಟ್ರೊಡಕ್ಷನ್ ಆಫ್ ಟ್ರಿಗ್ನೋಮೆಟ್ರಿ ಬಗ್ಗೆ ಸ್ಟಡಿ ಮಾಡಿದ್ವಿ, ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ದಿನ ಅದ್ರ ರಿಲೇಟೆಡ್ ಸಮ್ ಪ್ರಾಬ್ಲಮ್ಸನ್ನು ಬಿಡಿಸ್ಕೋಣ. ಈ ಕ್ವಶನ್ ನೋಡ್ರಿ, tan A is equals to four by three, find the other trigonometric ratios of angle A. ಮೊದಲಿಗೆ ನಾವು ಒಂದು ಲಂಬಕೋನ ತ್ರಿಭುಜನ ರಚಿಸೋಣ. ಎ ಬಿ ಸಿ ಅಂತ ಹೆಸರಿಡೋಣ. ಇದೊಂದು ಲಂಬಕೋನ ತ್ರಿಭುಜ. Trigonometric ratios of angle A, ಈ ಆ್ಯಂಗಲ್ ಎದ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಕಂಡು ಹಿಡಿ ಅಂದಾರಂತಂದ್ರೆ ಈ ಆ್ಯಂಗಲ್ಗೆ ವಿರುದ್ಧವಾಗಿರುವ ಬಾಹು ಇದು ಅಪೋಸಿಟ್ ಆಗ್ತದೆ, it will become opposite. And ಈ ಆ್ಯಂಗಲ್ಗೆ ಪಾರ್ಶ್ವವಾಗಿರೋ ಬಾಹು ಅಡ್ಜಸೆಂಟ್ ಸೈಡ್, ಪಾರ್ಶ್ವ ಬಾಹು. ಮತ್ತು ಇದು ಎ ಬಿ ವಿಕರ್ಣ ಬಾಹು, ಹೈಪಾಟೋನಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ನಮ್ಗೆ ಟ್ಯಾನ್ ಎದ ರೇಷಿಯೋ ಗೊತ್ತೈತಿ. ಟ್ಯಾನ್ ಎದ ರೇಷಿಯೋ ಯಾವ್ದಾ? Tan A is equals to opposite divided by adjacent ಅಂತ ನಮಗೆ ಗೊತ್ತೈತಿ. Opposite divided by adjacent. Tan A ಎಷ್ಟು ಕೊಟ್ಟಾರ ಇಲ್ಲಿ? Four by three. ಇಲ್ಲಿ ಅಪೋಸಿಟ್ ಸೈಡ್ ಎಷ್ಟು ಆಕೈತಿ ಅಂತಂದ್ರೆ ಫೋರ್ ಆಗ್ತೈತಿ, ಆಯ್ತು. ಅಡ್ಜಸೆಂಟ್ ಸೈಡ್ ತ್ರೀ ಆಕೈತಿ. ನಮಗೆ ಅಪೋಸಿಟ್ ಸೈಡ್ ಸಿಕ್ತು, ಅಡ್ಜಸೆಂಟ್ ಸೈಡ್ ಸಿಕ್ತು. ನಮಗೆ ಬೇಕಾಗಿರೋದು ಹೈಪೋಟಿನಸ್, ವಿಕರ್ಣ ಬಾಹು. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಬಾಹುವನ್ನು ಯಾವ ರೀತಿ ಕಂಡುಹಿಡಿಯೋದು? ನಮಗೆಲ್ಲರಿಗೆ ಪೈಥಾಗೊರಸ್ ಪ್ರಮೇಯ ಗೊತ್ತೈತಿ. ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗದ ಮೊತ್ತಕ್ಕೆ ಸಮವಾಗಿರುತ್ತದೆ ಅಂತ ಗೊತ್ತೈತಿ. Square on hypotenuse is equals to sum of a square on other two sides. Pythagoras ಪ್ರಮೇಯ ಮೂಲಕ ನಾವು ಇದನ್ನು ಯಾವ ರೀತಿ ಬರೀಬೋದು ಅಂತಂದ್ರೆ A B square is equals to A C square plus B C square ಅಂತ ಬರಿಬೋದು, ಹೌದಾ? ಎ ಸಿ ಸ್ಕ್ವೇರ್ ಅಂದ್ರೆ ನಮ್ಗೆ ಗೊತ್ತೈತಿ. ಎ ಸಿ ಅಂದ್ರೆ ಎಷ್ಟೈತಿ? Three, that is three square. B C ಅಂತಂದ್ರೆ ಫೋರ್ ಐತಿ, that is four square, and it will become root twenty five. A B is equals to root twenty five ಅಂತಂದ್ರೆ ಎ ಬಿ ಎಷ್ಟು ಸಿಗ್ತದೆ ನಿಮ್ಗೆ? ಫೈವ್, that is five. ನಮ್ಮ ಮೂರು ಬಾಹುಗಳ ಅಳತೆ ಸಿಕ್ ವ್ಯಾಲ್ಯೂ ಸಿಕ್ತಿ ಎಷ್ಟ? A C three, B C four units and A B five units. Tan A ಕೊಟ್ಟರು. ಅದರ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್, ಅದರ್ ಅಂದ್ರೆ ಯಾವ್ಯಾವ? Sine, sine A of angle A ಅಂತ ಹೇಳಿದ್ದಾರೆ. Sine A, next cos A, tan A ಅಂತ ಅವರ ಕೊಟ್ಟಿದ್ದಾರೆ. Next cosecant A, next secant A, next cot A.
Sine angle theta ಅಂದ್ರೆ ನಮ್ಗೆ ಗೊತ್ತೈತಿ, opposite divided by hypotenuse. Opposite ಅಂದ್ರೆ ಎಷ್ಟೈತಿ ಇಲ್ಲಿ? ಫೋರ್. ಹೈಪಾಟೋನಸ್ ಎಷ್ಟೈತಿ? ಫೈವ್. ಫೈಂಡ್ ಔಟ್ ಮಾಡ್ಕೊಂಡಿದ್ದು. ಕಾಸ್ ಎ ಅಂದ್ರೆ ನಮ್ಗೆ ಗೊತ್ತೈತಿ, cos angle of cos A that is adjacent divided by hypotenuse, ಅದನ್ನು ತ್ರೀ ಡಿವೈಡೆಡ್ ಬೈ ಫೈವ್ ಅಂತ ಬರಿಬೋದು. ನೆಕ್ಸ್ಟ್ ಕೊಸೆಕೆಂಟ್ ಎ ನಮ್ಗೆ ಗೊತ್ತೈತಿ, it is reciprocal of sine A ಅಂತಂದ್ರೆ ಇದ್ರ ಉಲ್ಟಾ five divided by A. Secant A it is reciprocal of cos A, ಹಾಗಾದ್ರೆ ಇದ್ರ ಉಲ್ಟಾ five divided by three. Next cot A it is reciprocal of tan A ಅಂದರೆ ಇದ್ರ ಉಲ್ಟಾ ತ್ರೀ ಬೈ ಫೋರ್. ಆರು ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ ವ್ಯಾಲ್ಯೂ ನಮಗೆ ಆ್ಯಂಗಲ್ ಎದ ವ್ಯಾಲ್ಯೂ ನಾವು ಫೈಂಡ್ ಔಟ್ ಮಾಡಿದೆವು. That is tan A is equals to four by three ಅಂತ ಅವ್ರು ಕೊಟ್ಟಿದ್ರು. Sine A equal sine A is equals to four by five, cos A is equals to three by five, cosecant A is equals to five by four, secant A is equals to five by three and cot A is equals to three by four. Next question, consider triangle A C B right angled at C in which A B is equals to twenty-nine units, B C is equals to twenty-one units and angle A B C is equals to theta. Then determine the value. First one cos square theta plus sin square theta, next one is cos square theta minus sin square theta. First ಇಲ್ಲೊಂದು ರೈಟ್ ಆಂಗಲ್ ಟ್ರೈಯಾಂಗಲ್ ತಗೊಳ್ರಿ. Name it as A B C. Right angle at C ಅಂತ ಕೊಟ್ಟಿದ್ದಾರೆ. Here it will become right angle and theta ಇಲ್ಲಿ ಬಿ ತೆಕ್ ತೆಗೆದುಕೊಳ್ಬೇಕು ನಾವು ಥೀಟಾನ. Angle A B C equal to theta ಅಂದಾಗ ಇಲ್ಲಿ ಬಿ ಅನ್ನ ನಾವು ಥೀಟಾ ಅಂತ ಕನ್ಸಿಡರ್ ಮಾಡಬೇಕು. ಬಿ ಅನ್ನ ಥೀಟಾ ಅಂತ ಕನ್ಸಿಡರ್ ಮಾಡಿದರೆ A C become opposite side, ಇದು ಆ ಥೀಟಾಗೆ ಅಭಿಮುಖ ಬಾಹು ಆಗ್ತದೆ. And B C become adjacent side, ಇದು ಪಾರ್ಶ್ವ ಬಾಹು ಆಗ್ತದೆ. And A B that is hypotenuse, ವಿಕರ್ಣ ಬಾಹು. ನಮಗೆ ವ್ಯಾಲ್ಯೂ ಕಟ್ಟಿದಾರೆ ಅವರು. A B equal to twenty nine units. A B ಎಷ್ಟು ಕೊಟ್ಟಾರು? A B equal to twenty nine units. And next B C is equals to twenty one units. B C twenty one unit. A C ನಮಗೆ ಗೊತ್ತಿಲ್ಲ. By using this data we can find A C. A C find out ಮಾಡ್ಬೇಕಂತಂದ್ರೆ A C square is equals to A B square minus B C square. A C is equals to square root of A B minus A B square minus B C square. By Pythagoras theorem, Pythagoras ಪ್ರಮೇಯದ ಮುಖಾಂತರ ಇದನ್ನು ಬರ್ದೀವಿ ನಾವು. A B square, A B ಅಂದರೆ ಎಷ್ಟೈತಿ? Twenty nine, twenty nine square minus B C ಅಂತಂದ್ರೆ twenty one, twenty one square.
Twenty nine square ಅಂತಂತಂದ್ರೆ eight forty one minus twenty one square ಅಂದರೆ four forty one. It will become four hundred. Four hundred square root twenty. ಹಾಗಾದರೆ ಎ ಸಿ ಏಟ್ ಸಿಕ್ತು ನಮ್ಗೆ ಟ್ವೆಂಟಿ ಯೂನಿಟ್ಸ್. ಫಸ್ಟ್ ನಮಗೆ ಫೈಂಡ್ ಔಟ್ ಮಾಡಿದಾರೆ ಏನ cos theta cos square theta plus sine square theta. Cos square theta, cos theta ಅಂತಂದ್ರೆ ಯಾವುದು? Adjacent side divided by hypotenuse. Adjacent side ಎಷ್ಟೈತಿ? Twenty one units. Twenty one divided by hypotenuse A B ಎಷ್ಟೈತಿ? Twenty nine. ಇಲ್ಲಿ ಸ್ಕ್ವೇರ್ ರೂಟ್ ಐತಿ, make it square plus sine ಥೀಟಾದ value ಎಷ್ಟ? ರೇಷಿಯೋ ಆಫ್ ಸೈನ್ ಥೀಟಾ ಎಷ್ಟ? ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಅದನ್ನು ಅಪೋಸಿಟ್ ಸೈಡ್ ಎಷ್ಟೈತಿ? ಟ್ವೆಂಟಿ. ಆ್ಯಂಡ್ ಹೈಪೋಟೆನಸ್ ಎಷ್ಟೈತಿ? Twenty nine. Become square. Okay, twenty one square eight forty one, no no sorry twenty one square four forty one divided by twenty nine square eight forty one plus twenty square ನಮ್ಗೆ ಗೊತ್ತೈತಿ, that is four hundred divided by twenty nine square eight forty one. Eight forty one L C M ತೊಗೊಂಡ್ರೆ eight forty one plus four forty one plus four hundred, it will become eight forty one divided by eight forty one, get cancel, that will become one. ಹಾಗಾದರೆ cos square theta plus sine square theta value ಎಷ್ಟು ಬರಿಬೋದು ನಾವು? One. Cos square theta plus sine square theta is equals to one. First ಕ್ವಶನ್ಗೆ ಮತ್ತು second question only one difference ಐತಿ, ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಮೈನಸ್ ಐತಿ. ಹಾಗಾದ್ರೆ ಸಿಂಪ್ಲಿಫಿಕೇಶನ್ ಇದು ಸೇಮ್ ಆಕೈತಿ. ಇದನ್ನ ಯಾವ ರೀತಿ ಬರಿಬೋದು ಅಂತಂದ್ರೆ four forty one divided by eight forty one, ಇಲ್ಲಿ ಪ್ಲಸ್ ಇದ್ದರೆ ಮೈನಸ್ ಹಾಕೋದು ಅಷ್ಟೇ. Four hundred divided by eight forty one, eight forty one L C M ತೆಗೆದ್ರೆ it will become four forty one minus four hundred. Four forty one ಒಳಗೆ ಫೋರ್ ಹಂಡ್ರೆಡ್ ತೆಗೆದ್ರೆ that is forty one divided by eight forty one. ಹಾಗಾದರೆ cos square theta minus sine square ಥೀಟಾದ value ಎಷ್ಟಾಕೈತಿ? Forty one divided by eight forty one. Cos square theta plus sine square theta value one. In a right angle triangle A B C, right angle at B, if tan A is equals to one, then verify that two sin A into cos A is equals to one. ಒಂದು ರೈಟ್ ಆಂಗಲ್ ಟ್ರಯಾಂಗಲ್ ತಗೋರಿ, name it as A B C. Right angle at B ಅಂತ ಹೇಳಿದ್ದಾರೆ, it will take it as right angle. Tan A is equals to one. Tan A ಅಂತಂದ್ರೆ ಥೀಟಾ ಇಲ್ಲಿ ತಗೊಂಡಾರ ಅವ್ರು, ಟ್ಯಾನ್ ಎ ಥೀಟಾ ಇಲ್ಲಿ ತಗೊಂಡ್ರೆ B C becomes opposite side and A B becomes adjacent side.
and A C is hypotenuse. ಇಲ್ಲಿ ನೋಡ್ರಿ, tan A is equals to one ಅಂತ ಕೊಟ್ಟಿದ್ದಾರೆ. ನೋಡ್ರಿ, tan A is equals to one. ಹ್ಞೂ ಟ್ಯಾನ್ ಎನ ನಾವು ಯಾವ ರೀತಿ ಬರಿಬೋದು? Opposite divided by adjacent, opposite divided by adjacent. ಹಾಗಾದರೆ ಇದನ್ನ B C divided by adjacent ಎಷ್ಟ? A B is equals to one ಅಂತ ಬರಿಬೋದು, ಹೌದಾ? ಎ ಬಿ ಈ ಸೈಡ್ ಹೋದರೆ B C is equals to A B ಆಗ್ತೈತಿ. A B is equals to B C ಆದರೆ ಇದನ್ನು ಈಕ್ವಲ್ಸ್ ಟು ಕೆ ಅಂತ ತಗೊಳ್ಳೋಣ. Take it name it as K, ಹೌದಾ? ನೆಕ್ಸ್ಟ್ ನೋಡ್ರಿ, ಇದು ವ್ಯಾಲ್ಯೂ ಸಿಕ್ತು ನಮಗೆ ಎ ಬಿ ಮತ್ತು ಬಿ ಸಿ. ನಮಗೆ ಎ ಸಿ ಗೊತ್ತಿಲ್ಲ. ಪೈಥಾಗೋರಸ್ ಪ್ರಮೇಯ ಮುಖಾಂತರ ನಾವು ಎ ಸಿಯನ್ನು ಕಂಡುಹಿಡ್ಕೋಬೋದು. A C square is equals to A B square plus B C square. ಅದನ್ನು ಯಾವ ರೀತಿ ಬರಿಬೋದು? A C is equals to A B square plus B C square whole square root. ನೋಡ್ರಿ, A C is equals to A B ಅಂತಂದ್ರೆ K, K square plus K square, it will become two K square. K K square root ಹೊರಗಡೆ ಬಂದರೆ ಕೆ ಇಂಟು ರೂಟ್ ಟು. ನಮಗೆ ಎ ಸಿ ವ್ಯಾಲ್ಯೂ ಎಷ್ಟು ಸಿಕ್ತು? K root two. Two sine A into cos A is equals to one ಐತಿಲ್ಲಿ, verify ಮಾಡಂದಾರ. ತಗೊಳ್ರಿ, two sine A, sine A ಅಂತಂದ್ರೆ opposite divided by hypotenuse. Opposite value ಎಷ್ಟೈತಿ? K into K. Hypotenuse value ಎಷ್ಟೈತಿ? K root two, K root two into cos A. Cos ಥೀಟಾದ ಏನೈತಿ? ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನಸ್. ಅದನ್ನು ಕೆ ಅಡ್ಜಸೆಂಟ್ ಕೆ ಐತಿ, ಹೈಪೋಟೆನಸ್ ಕೆ ರೂಟ್ ಟು ಐತಿ, ಹೌದಾ? K K get cancelled. ಇಲ್ಲೇನು ಉಳಿದಿದೆ ನಮ್ಗೆ? Two into one divided by root two into root two. ಈ root two into root two ಅನ್ನ ನಾವು ಯಾವ ರೀತಿ ಬರಿಬೋದು ಅಂತಂದ್ರೆ two into one divided by whole square ಅಂತ ಬರಿಬೋದು. Root roota roota get cancelled, roota roota get cancelled ಆದರೆ two into one divided by two, two two get cancelled, then we get the value one. ಹಾಗಾದರೆ two sine A into cos A is equals to one ಅಂತಕ್ಕಂಥದ್ದು ಏನಾಯಿತು? Get verify verify.